ಕೃಷಿ ವಿದ್ಯುತ್ ಪಂಪ್ಗೆ ಆಧಾರ್ ಕುಣಿಕೆ, MESCOM ಆದೇಶಕ್ಕೆ ಕೃಷಿಕ ಸಂಘ ವಿರೋಧ, ಸಬ್ಸಿಡಿ ಕತ್ತರಿಗೆ ಹುನ್ನಾರ ಆರೋಪ. ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು Akshata. ಕೃಷಿ ವಿದ್ಯುತ್ ಪಂಪ್ಗಳಿಗೆ ಕೃಷಿಕರು ಕಡ್ಡಾಯವಾಗಿ ಕೂಡಲೇ ಆಧಾರ್ ನಂಬರ್ ಜೋಡಿಸಬೇಕು ಎಂದು MESCOM ಇತ್ತೀಚೆಗೆ ಆದೇಶಿಸಿದ್ದು, ಕೃಷಿಕರ ಸಂಘಟನೆ ವಿರೋಧಿಸಿದೆ. ಇದು ಅನ್ನದಾತನ ವಿದ್ಯುತ್ ಮತ್ತು ಕೃಷಿ ಸಬ್ಸಿಡಿ ಸೌಲಭ್ಯಗಳಿಗೆ ಕತ್ತರಿ ಹಾಕುವ ಹುನ್ನಾರ ಅಂತ ಹೇಳಿ ಆರೋಪಿಸಿರುವ ಉಡುಪಿ ಜಿಲ್ಲಾ ಕೃಷಿಕ ಸಂಘ ಯಾವುದೇ ಕೃಷಿಕರು ತಮ್ಮ ವಿದ್ಯುತ್ ಪಂಪ್ಗಳಿಗೆ ಆಧಾರ್ ಜೋಡಿಸಬಾರದು ಎಂದು ಕರೆ ನೀಡಿದೆ. ಸಿಗದ ಪಂಪ್ಗಳ ಲೆಕ್ಕ. ಇನ್ನು ಕೃಷಿಕರು ಎಷ್ಟು ಪಂಪ್ಗಳನ್ನ ಬಳಸ್ತಿದ್ದಾರೆ ಎನ್ನುವುದು ವಿದ್ಯುತ್ ನಿಗಮಕ್ಕೆ ತಿಳಿದೇ ಇಲ್ಲ. ಈ ಹಿನ್ನೆಲೆಯಲ್ಲಿಯೇ ರೈತರ ಬಳಿ ಎಷ್ಟು ಪಂಪ್ ಇದೆ ಎಂದು ಪಕ್ಕಾ ಲೆಕ್ಕ ಸಂಗ್ರಹಿಸಲು ದಿಢೀರಾಗಿ ಕೃಷಿಕರು ತಮ್ಮ ಪಂಪ್ಗಳಿಗೆ ಆಧಾರ್ ಲಿಂಕ್ ಮಾಡಬೇಕೆಂದು MESCOM ಆದೇಶಿಸಿದೆ. ದೇಶದಲ್ಲಿರುವ ಶ್ರೀಮಂತರು, ದೊಡ್ಡ ಉದ್ಯಮಿಗಳು ಬೇಕಾಬಿಟ್ಟಿಯಾಗಿ ವಿದ್ಯುತ್ ಬಳಸ್ತಾರೆ. ಅವರು ವ್ಯಯಿಸಿದ ವಿದ್ಯುತ್ಗೆ ಎಷ್ಟೇ ಬಿಲ್ ಬಂದ್ರೂ ಭರಿಸಲು ಸಮರ್ಥರಿರ್ತಾರೆ. ಆದ್ರೆ ರೈತರು ಎಂದಾದ್ರೂ ಅನಗತ್ಯವಾಗಿ ವಿದ್ಯುತ್ ದುರ್ಬಳಕೆ ಮಾಡಿಕೊಳ್ಳುತ್ತಾರೆಯೇ ಎನ್ನುವುದು ಕೃಷಿಕರ ಪ್ರಶ್ನೆಯಾಗಿದೆ. ಕುಟುಂಬಗಳ ನಡುವೆ ಕಲಹಕ್ಕೆ ನಾಂದಿ. ಕರಾವಳಿ ಜಿಲ್ಲೆಗಳಲ್ಲಿ ತುಂಡು ಭೂಮಿ ಹಿಡುವಳಿ ಕೃಷಿಕರೇ ಅಧಿಕ ಸಂಖ್ಯೆಯಲ್ಲಿ ಇದ್ದಾರೆ. ಇರುವ ಜಮೀನಿನ ಪಹಣಿ ಪತ್ರಿಕೆ, ಖಾತೆ ವಿಲೇವಾರಿ ಗೊಂದಲಗಳು ಹಲವಾರು ಇವೆ. ಈಗಾಗಲೇ ಮೃತಪಟ್ಟಿರುವ ಮುತ್ತಜ್ಜ, ಅಜ್ಜ, ತಂದೆ ಹಾಗೂ ಮಾವ ಮಕ್ಕಳ ಹೆಸರಲ್ಲಿ ಅನೇಕರ ಜಮೀನು ಇದೆ. ಅಂತಹ ಕುಟುಂಬಗಳ ಪಾಲು ಪಟ್ಟಿಯಾಗಿರುವ ಕೃಷಿ ಪಂಪ್ಗಳಿಗೆ ಯಾವ ವಾರಿಸುದಾರರ ಆಧಾರ್ ನಂಬರ್ ಜೋಡಿಸಬೇಕು? ಈ ಪ್ರಕ್ರಿಯೆಗೆ ಮುಂದಾದಲ್ಲಿ ಕರಾವಳಿ ಜಿಲ್ಲೆಯ ಬಹುತೇಕ ಕೃಷಿಕ ಕುಟುಂಬಗಳಲ್ಲಿ ಕಲಹ ಉಂಟಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕೃಷಿ ಕ್ಷೇತ್ರಕ್ಕೆ ಹಿನ್ನಡೆ ಖಂಡಿತ. ಈಗಾಗಲೇ ಜೋಡಣೆಯಲ್ಲಿರುವ ಕೃಷಿ ಪಂಪ್ಗಳಿಗೆ ಸಂಪೂರ್ಣ ಮೀಟರೀಕರಣ ಆಗಿಲ್ಲ. ಮೀಟರ್ ಇದ್ರೂ ಅರ್ಧಕ್ಕಿಂತ ಹೆಚ್ಚು ಸುದ್ದಿಯಲ್ಲಿಲ್ಲ. ಬಯಲು ಸೀಮೆಗೆ ಹೋಲಿಸಿದ್ರೆ ಕರಾವಳಿ ಜಿಲ್ಲೆಗಳ ಕೃಷಿಕರಿಗೆ ವರ್ಷ ಪೂರ್ತಿ ನಾಲೆ ನೀರಿನ ಸೌಲಭ್ಯವಿಲ್ಲ. ಈ ಭಾಗದಲ್ಲಿ ಅಕ್ಟೋಬರ್ನಿಂದ ಮಾರ್ಚ್ ವರೆಗೆ ಮಾತ್ರ ಪಂಪ್ನ ಅಗತ್ಯತೆ ಇರುತ್ತೆ. ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಬಹುತೇಕ ಎಲ್ಲಾ ಕೆರೆ ಬಾವಿಗಳು ಬತ್ತಿ ಹೋಗಿರುತ್ತವೆ. ನೀರಿಗಾಗಿ ಕೊರತೆ ಇರುವ ಬೇರೆ ಬಾವಿ ತೋಡಿದ್ರೂ ಪಂಪ್ ಅಳವಡಿಸಲು ಸುಲಭದಲ್ಲಿ ವಿದ್ಯುತ್ ಇಲಾಖೆ ಅನುಮತಿ ನೀಡೋದಿಲ್ಲ. ಸಕಾಲದಲ್ಲಿ ನೀರಿನ ವ್ಯವಸ್ಥೆ ಆಗದಿದ್ರೆ ಕೃಷಿ ಕ್ಷೇತ್ರಕ್ಕೆ ಹಿನ್ನಡೆ ಖಂಡಿತ ಅಂತಾರೆ ಕೃಷಿಕರು. ತೊಂದರೆ ಕೊಟ್ಟರೆ ಪ್ರತಿಭಟಿಸುವ ಎಚ್ಚರಿಕೆ. ಆಧಾರ್ ಜೋಡಿಸುವಂತೆ MESCOM ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲಾ ಕೃಷಿಕ ಸಂಘ ಇತ್ತೀಚೆಗೆ ಸಭೆ ನಡೆಸಿ ವಿಸ್ತೃತ ಚರ್ಚೆ ನಡೆಸಿದೆ.
ಆಧಾರ್ ಲಿಂಕ್ ಬಳಿಕ ಕೃಷಿಕರನ್ನ ವರ್ಗೀಕರಿಸಿ ಒಂದಕ್ಕಿಂತ ಹೆಚ್ಚು ಪಂಪ್ ಹೊಂದಿರುವವರಿಗೆ MESCOM ವಿದ್ಯುತ್ ಬಿಲ್ ವಸೂಲಿ ಮಾಡಬಹುದು. ಈಗಾಗಲೇ ಹೆಸರು ಅಥವಾ ಖಾತೆ ಬದಲಾವಣೆಗೆ ಸಾವಿರಾರು ರೂಪಾಯಿಗಳ ಬಾಂಡ್ ಪೇಪರ್ ನೀಡಲು ಒತ್ತಾಯಿಸಲಾಗ್ತಾ ಇದೆ. ಕೃಷಿಕರ ಸಭೆ ಕರೆಯದೇ ಇರುವ ಜ್ವಲಂತ ಸಮಸ್ಯೆ ಪರಿಹರಿಸದೆ ಆಧಾರ್ ಜೋಡಣೆಗೆ ಮುಂದಾಗಬಾರದು. ಈ ನೆಪದಲ್ಲಿ ಕೃಷಿಕರಿಗೆ MESCOM ತೊಂದರೆ ನೀಡಿದ್ರೆ ಜಿಲ್ಲೆಯ ಕೃಷಿಕರು ಒಗ್ಗಟ್ಟಾಗಿ ಪ್ರತಿಭಟಿಸಲು ಸಂಘ ನಿರ್ಣಯ ಕೈಗೊಂಡಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಲೋ ವೋಲ್ಟೇಜ್ ಸಮಸ್ಯೆ, ಟ್ರಾನ್ಸ್ಫಾರ್ಮರ್, ವಿದ್ಯುತ್ ತಂತಿಗಳ ಸಮರ್ಪಕ ನಿರ್ವಹಣೆ ಆಗ್ತಾ ಇಲ್ಲ. ಪ್ರಮುಖ ಅವಶ್ಯಕತೆಯಾದ ಲೈನ್ಮೆನ್ಗಳೇ ಇಲ್ಲ. ಅದನ್ನೆಲ್ಲ ಸರಿಪಡಿಸಿಕೊಳ್ಳದೆ ಕೃಷಿಕರ ಪಂಪ್ಗೆ ಆಧಾರ್ ಜೋಡಿಸುವ ಅಗತ್ಯತೆ ಏನಿದೆ? ಕೂಡಲೇ ಮೆಸ್ಕಾಂನವರು ಜಿಲ್ಲೆಯ ಕೃಷಿಕರೊಂದಿಗೆ ಸಭೆ ನಡೆಸಿ ಆಧಾರ್ ಜೋಡಣೆಗೆ ಕಾರಣವೇನೆಂದು ಸ್ಪಷ್ಟೀಕರಣ ನೀಡಬೇಕು ಅಂತ ಜಿಲ್ಲಾ ಕೃಷಿಕ ಸಂಘ ಉಡುಪಿ ಅಧ್ಯಕ್ಷ ರಾಮಕೃಷ್ಣ ಶರ್ಮಾ ಬಂಟಕಲ್ಲು ಹೇಳಿದ್ದಾರೆ. ಎಲ್ಲಾ ಕೃಷಿಕರು ತಮ್ಮ ಪಂಪ್ಗಳಿಗೆ ಕಡ್ಡಾಯವಾಗಿ ಆಧಾರ್ ಜೋಡಿಸುವಂತೆ ಸರ್ಕಾರ ಮತ್ತು hescom ಆದೇಶ ಹೊರಡಿಸಿದೆ. ಈ ಕೆಲಸ ಮಾಡದಿದ್ದಲ್ಲಿ ಮುಂದೆ ಅವರಿಗೆ ವಿದ್ಯುತ್ ಸಬ್ಸಿಡಿ ಲಭಿಸಲು ತೊಡಕಾಗಬಹುದು. ಜೋಡಣೆಗೆ ಇದೇ ಜುಲೈ 15 ಅಂತಿಮ ದಿನವಾಗಿತ್ತು. ಆದರೆ ಭಾರೀ ಮಳೆ ಹಾಗೂ ಕೃಷಿ ಚಟುವಟಿಕೆಯ ದಿನಗಳಾಗಿದ್ರಿಂದ ವಿನಾಯಿತಿ ನೀಡಿದ್ದೇವೆ ಅಂತ ಉಡುಪಿ MESCOM ಅಧೀಕ್ಷಕ ಇಂಜಿನಿಯರ್ ದಿನೇಶ್ ಉಪಾಧ್ಯಾಯ್ ಹೇಳಿದ್ದಾರೆ. ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ಹೀಗೆ ನೋಡ್ತಾ ಇರಿ vidyuthvaani. ನಮಸ್ಕಾರ.